ಹಾಯ್ ಫ್ರೆಂಡ್ಸ್, ಸೀರಿಯಲ್ ಸಂತೆ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಹಾಸ್ಯ ಸೀರಿಯಲ್ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೀನಾ ಮತ್ತು ಸೂರ್ಯ ಹಾಗೆ ಇದ್ರ ಪೊಲೀಸ್ ಸ್ಟೇಷನಿಂದ ಹೊರಗೆ ಬರ್ತಾರೆ. ಆವಾಗ ಅಲ್ಲಿ ಮೀನನ ತಮ್ಮ ನಿಂತಿರ್ತಾನೆ. ಆವಾಗ ಎಂಥ ವಿಡಿಯೋ ಮಾಡಿ ಹಾಕಿದಾನೆ ನೋಡಿದೇನೋ ಏನೋ ಅಂತ, ಸಾವಾಸ ಬಿಡೋ ಏನೋ ಅವ್ನು ಸಾವಾಸ ಬಿಡು ಅಂತಂದರೆ ಬಿಡ್ತಾ ಇಲ್ಲಲ್ಲೋ ನೀನು, ಇವ್ರ ಸಾವಾಸ ಬಿಡಲಿಲ್ಲ ಅಂತಂದರೆ ಈಗ ಒಂದು ಕೈ ಮುರಿದೋಗಿದೆ, ಇನ್ನೊಂದು ಕೈನೂ ಮುರಿಸ್ಬೇಕಾಗತ್ತೆ ನಿನಗೆ ಅಂಥೇಳಿ ಮೀನಾ ಹೇಳ್ತಾಳೆ. ಅದಕ್ಕೆ ಸೂರ್ಯ ಇದ್ದವನು, ಏ ಬಿಡಮ್ಮ ಹೋಗಲಿ, ಅವನಿಗೆ ಬುದ್ಧಿ ಬಂದರೆ ಸಾಕು ಅಂತ ಹೇಳ್ಬಿಟ್ಟು ಅಂತಾನೆ ಸೂರ್ಯ. ಆಮೇಲೆ ಎಲ್ಲರೂ ಅಲ್ಲಿಂದ ಹೊರಡ್ತಾರೆ. ಇಲ್ಲಿ ಮನೆಯಲ್ಲೇ ರಂಗನಾಥ್ ಶಾಂತಿ ಶಾಂತಿ ಅಂತ ಕೂಗ್ತಾನೆ. ಅದಕ್ಕೆ ಶಾಂತಿ ಬಂದು, ಏನ್ರಿ ಹಂಗೆ ಕೂಗ್ತೀರಾ, ಅದು ನಿಧಾನವಾಗಿ ಕೂಗಿದರೆ ಆಗಲ್ವಾ ಅಂತ ಹೇಳ್ತಾಳೆ. ಅದಕ್ಕೆ ಹಂಗೆ ಅದು ಹಂಗಾಗಲ್ಲ, ಎಲ್ಲರೂ ಸುಳ್ಳು ಹೇಳಬೇಕಾದ್ರೆ ಎಲ್ಲರಿಗೂ ಗೊತ್ತಾಗತ್ತೆ, ಸತ್ಯ ಹೇಳಬೇಕಾದ್ರೆ ಯಾರಿಗೂ ಗೊತ್ತಾಗಲ್ಲ ಏನು ಅಂತ ಹೇಳ್ತಾರೆ. ಅದಕ್ಕೆ ಅಪ್ಪ ಸುಮ್ಮನೆ ಕೂಗ್ಯಾಡ್ದು ಹೇಗೆ ಅಂತ ಹೇಳ್ಬಿಟ್ಟು ಮನೋಜ್ ಬರ್ತಾನೆ. ಅದಕ್ಕೆ ರಂಗನಾಥ್, ಏ ಮುಟ್ಟಾಳ, ನಿಮ್ಮ ಗುಟ ಎಲ್ಲ ಸೇರಿಕೊಂಡು ನಾನು ಮುಟ್ಟಾಳ ಆಗಿಬಿಟ್ಟೆ ಅಂತ ಹೇಳಿ ಬೈಕೊತಾನೆ. ಒಬ್ಬ ನಿರಪರಾಧಿನ ನಾನು ಅಪರಾಧಿ ಅಂತ ಕರೆದ್ಬಿಟ್ಟೆ ಕಣ್ರು ಅಂತ ಹೇಳ್ಬಿಟ್ಟು ರಂಗನಾಥ್ ಹೇಳ್ತಾನೆ. ಆಗ ಶಾಂತಿ ಅದ್ಯಾರದು ಅಂತ ಹೇಳ್ತಾಳೆ. ಅದಕ್ಕೆ ರಂಗನಾಥ್ ಹೇಳ್ತೀನಿ ತೋರಿಸ್ತೀನಿ ಅಂತ ಹೇಳ್ತಾನೆ ರಂಗನಾಥ್. ನಿಮಗೆಲ್ಲ ಸಾಕ್ಷಿ ಸಮೇತ ರುಜುವಾತಾಗಬೇಕಲ್ವಾ ಮನೋಜ, ನೋಡೋ ಇಲ್ಲಿ ಈ ಮೊಬೈಲ್ನ ತಗೊಂಡೋಗ್ಬಿಟ್ಟು TV connect ಮಾಡು ಅಂತ ಹೇಳ್ತಾನೆ ರಂಗನಾಥ್. ಆಗ ಯಾಕಪ್ಪ ಅಂತ ಕೇಳ್ತಾನೆ ಮನೋಜು. ಹಾಗೆ ರಂಗನಾಥ್, ಏ ಮಾಡೋ ಮಾಡೋ ಮಾಡು ಅಂತ ಹೇಳಿ ತಾನೇ ಮಾಡು, ಹೇಳ್ತೀನಿ ಆಮೇಲೆ ಅಂತ ಹೇಳ್ತಾನೆ. ಅದಕ್ಕೆ ಶಾಂತಿ ಇದ್ದವಳು, ರಂಗನಾಥ್ ಇದ್ದವನು ಶಾಂತಿಗೆ, ಏ ಹಾಳಾದೋಳೆ, ರವಿ, ಶ್ರುತಿ ಎಲ್ಲ ಬರ್ರಿ ಅಂತ ಹೇಳ್ಬಿಟ್ಟು ಕರೀತಾನೆ. ಅದಕ್ಕೆ ಮನೋಜು, ಅಪ್ಪ ಆನ್ ಮಾಡಿದೆ ಟಿವಿನ, ಈಗೇನು ಮಾಡಬೇಕಪ್ಪ ಅಂತ ಕೇಳ್ತಾನೆ. ಅದಕ್ಕೆ ಆ ವಿಡಿಯೋ ಆನ್ ಮಾಡು ಅಂತ ಹೇಳ್ಬಿಟ್ಟು ಹೇಳ್ತಾನೆ ರಂಗನಾಥ್ ಮನೋಜ್ಗೆ. ಸರಿಯಪ್ಪ ಅಂತೇಳಿ ಮನೋಜ್ ಹೇಳ್ತಾನೆ. ಆಯ್ತಪ್ಪ ಕನೆಕ್ಟ್ ಆಯಿತು ಅಂತೇಳಿ ಹೇಳ್ತಾನೆ. ವಿಡಿಯೋನ ಮನೆಯವ್ರಿಗೆ ಎಲ್ಲರಿಗೂ ತೋರಿಸ್ಬಿಟ್ಟು ರಂಗನಾಥ್, ಸುಳ್ಳನ್ನು ಮೇಲೆತ್ತಿ ಸತ್ಯನ ಕೆಳಗೆ ಹಾಕ್ತಾಯಿದ್ದಾರಲ್ಲ, ನಾವೆಲ್ಲ ಕೊಟ್ಟರೆ ಶಿಕ್ಷೆ ಅಷ್ಟಿಷ್ಟಲ್ಲ ಅಂತ ಹೇಳ್ಬಿಟ್ಟು ರಂಗನಾಥ್ ಅಂತಾನೆ. ನಾವೆಲ್ಲ ಮನೆಗೆ ಬರ್ತಿದ್ದಂಗ್ಲೇ ನಾವೆಲ್ಲರೂ ಸೇರಿಬಿಟ್ಟು ಅವನ್ನ ಕ್ಷಮೆ ಕೇಳಬೇಕಂತ ರಂಗನಾಥ್ ಹೇಳ್ತಾನೆ. ಅದಕ್ಕೆ ಶಾಂತಿ, ನಾನು ಅಂತ ಕೇಳ್ತಾಳೆ ಶಾಂತಿ. ಅದಕ್ಕೆ ಹ್ಞೂ ಕಣೆ ನೀನೇ ಮಹಾಕಾಳಿ ಅಂತ ಹೇಳ್ಬಿಟ್ಟು ರಂಗನಾಥ್ ಬೈತಾನೆ. ಆಮೇಲೆ ಹ್ಞೂ ನಾನೇ ಕೇಳಬೇಕು, ನಾನು ಆ ಥರ ಏನೂ ಮಾಡಿಲ್ಲ, ಏನೂ ಹೇಳಿಲ್ಲ, ನಾನು ಕೇಳಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ನಿಮ್ಮ ತುಟಿಗಳನ್ನ ಗಮ್ಮಕ್ಕೆ ಅಂಟಿಸ್ಕೊಂಬಿಟ್ಟಿದ್ದೀರ, ನೀವು ಮಾಡಿರೋ ತಪ್ಪಿಗೆ ನೀವು ಕ್ಷಮೆ ಕೇಳಲೇಬೇಕು ಅಂತ ಬಿಟ್ಟು ರಂಗನಾಥ್ ಹೇಳ್ತಾನೆ. ಅದಕ್ಕೆ ಮನೋಜ್ ಬಂದುಬಿಟ್ಟು, ಮನೋಜ್ ಯಾಕೋ ಏನೋ ಅನುಮಾನ ಅಪ್ಪ ನನಗೆ, ಆ್ಯಕ್ಚುಲಿ ಮುಂಚೆ ಬಂದಿರೋ ವಿಡಿಯೋ ಒರ್ಜಿನಲ್ಲು, ಅದನ್ನು ಸುಳ್ಳು ಅಂತ ಪ್ರೂವ್ ಮಾಡೋಕ್ಕೋಸ್ಕರ ಮೀನಾ ಮತ್ತು ಸೂರ್ಯ ಸೇರಿ ಈ ಥರ ಒಂದು ಡಮ್ಮಿ ವಿಡಿಯೋ ಯಾಕೆ ಕ್ರಿಯೇಟ್ ಮಾಡಿರಬಾರ್ದು ಅಂತ ಹೇಳ್ಬಿಟ್ಟು ಮನೋಜ್ ಅಂತ ಹೇಳ್ತಾನೆ ಅಂತ ಹೇಳ್ತಾನೆ. ಅದಕ್ಕೆ ಶ್ರುತಿ ಇದ್ದವಳು ಮನೋಜ್ಗೆ, ನಿಮ್ಮಂಥ ಬ್ರದರ್ ಎಲ್ಲೂ ನೋಡಿಲ್ರಿ ನಾವು, ಯಾವ ರೀತಿ ಮನುಷ್ಯನ್ರಿ ನೀವು, ತಮ್ಮನೇ ನಂಬಲ್ಲ ಅಂತಂದಮೇಲೆ ಎಂಥ ಇದು ರೀ ನೀವು ಅಂತ ಹೇಳ್ಬಿಟ್ಟು ಮನೋಜ್ಗೆ ಬಾಯಿ ಬಂದಂಗೆ ಬೈತಾಳೆ ಶ್ರುತಿ. ಅದಕ್ಕೆ ಶಾಂತಿ ಹಂಗಲ್ಲಮ್ಮ ಶ್ರುತಿ ಅಂತ ಹೇಳ್ತಾಳೆ. ಅಯ್ಯೋ ಸುಮ್ಮನಿರಿ ಅತ್ತೆ, ನೀವು ಹಂಗೆ ಆಡ್ತೀರಲ್ಲ ಅವ್ರು ಹೇಳ್ದಂಗೆ ಮನೋಜ್ ಅವ್ರು ಹೇಳ್ದಂಗೆ ಅಂತ ಹೇಳ್ಬಿಟ್ಟು ಬೈತಾಳೆ. ಆವಾಗ ಮನೋಜು ಈಗ ಏನು ಬೇಕಾದರೂ ಏನು ಬಾದರೂ ಕ್ರಿಯೇಟ್ ಮಾಡ್ಬೋದು ಅಂತ ಮನೋಜ್ ಹೇಳ್ತಾನೆ. ಆವಾಗ ರಂಗನಾಥ್ ನೀನು ಕೆನಡಾಗೆ ಹೋಗ್ತೀನಿ ಅಂತ ಹೇಳ್ತಾರೆ, ಹೋಗ್ಬಿಟ್ಟು ಏನಾರು ಒಂದು ಕ್ರಿಯೇಟ್ ಮಾಡಿಬಿಟ್ಟು 1 ಲಕ್ಷ ತಿಂಗ್ಳಿಗೆ ತಂದು ಕೊಡ್ತೀಯನಪ್ಪ ನೀನು ಅಂತ ಹೇಳ್ತಾನೆ ರಂಗನಾಥ್. ಅದಕ್ಕೆ ಮುಟ್ಟಾಳ್ರ ನೀವು, ಏ ಮುಟ್ಟಾಳ್ರ, ಅವನ ಮೇಲೆ ಯಾವತ್ತೂ ಇನ್ಮೇಲೆ ಅನುಮಾನ ಪಡಬೇಡ್ರಿ, ಅವ್ನು ಒಳ್ಳೇನಾಗಿದ್ದಾನೆ ಅಂತ ಅಷ್ಟೊಂದು ಹೇಳಿದ್ರು ಕೇಳಲಿಲ್ಲಲ್ರೋ ನೀವೆಲ್ಲ, ಅಷ್ಟೊಂದು ಕೋಪ ನಾನು ಸಹಿತ ಮಾಡ್ಕೊಂಡಿರಲಿಲ್ಲ, ಹೋಗಲಿ ಬಿಡಿ ಈಗೆಲ್ಲ ಆಯಿತು ಅಂತ ಹೇಳ್ತಾನೆ. ಶಾಂತಿಗೆ ರಂಗನಾಥ ಆರತಿ ತಟ್ಟೆ ರೆಡಿ ಮಾಡ್ಕೊಂಬ ಅಂತ ಹೇಳ್ತಾನೆ. ಮಗ ಸೊಸೆ ಬಂದಮೇಲೆ ನಾವು ಆರತಿ ಮಾಡಬೇಕಲ್ಲ ಅಂತ ಹೇಳ್ತಾನೆ ರಂಗನಾಥ್. ಅದಕ್ಕೆ ಶಾಂತಿ ನಾನು ಮಾಡಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ರಂಗನಾಥ್ ಮಾಡಬೇಕು, ನೀನಷ್ಟೇ ಅಲ್ಲ ನಿಮ್ಮಿಬ್ಬರು ಸೊಸೆಯರು ಸೇರಿಬಿಟ್ಟು ಆರತಿ ಮಾಡಬೇಕು ಅಂತ ಹೇಳ್ತಾಳೆ. ಅದಕ್ಕೆ ರೋಹಿಣಿ ಇದ್ದಕ್ಕೆ ಮಾವ ನನಗೆ ಸ್ವಲ್ಪ ತಲೆನೋವಿದೆ ಅಂತ ಹೇಳ್ತಾಳೆ. ಅದಕ್ಕೆ ಏ ಸ್ವಲ್ಪ ಅಲ್ಲ, ನೀನು ಪೂರ್ತಿ ತಲೆನೋವಿದ್ರೂ ಪರವಾಗಿಲ್ಲ, ನೀವು ಆರತಿ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ರಂಗನಾಥ್ ಜೋರು ಮಾಡ್ತಾನೆ. ರೋಹಿಣಿಗೂ ಸಹಿತ ಜೋರು ಮಾಡ್ತಾನೆ. ಈ ವಿಡಿಯೋ ತೋರಿಸಿದ್ದು ನೀನು, ನೀನೇ ಆರತಿ ಮಾಡಬೇಕು ಅಂತ ಹೇಳ್ಬಿಟ್ಟು ರೋಹಿಣಿಗೆ ಬೈತಾನೆ. ಅಷ್ಟೊತ್ತಿಗೆ ರವಿ ಬಂದುಬಿಟ್ಟು ಅಪ್ಪ ಅಂತ ಕರೀತಾನೆ. ರವಿ ಸೂರ್ಯ ಬಾರು ಅಂತ ಕರೀತಾನೆ. ಆವಾಗ ಬಾಗ್ಲಲ್ಲಿ ನಿಂತಿರ್ತಾರೆ. ಆವಾಗ ರವಿ ಬಂದುಬಿಟ್ಟು ರವಿ ಒಳಗಡೆ ಬಾ ಹೋಗೋಣ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಅದಕ್ಕೆ ರವಿ ಬಂದ್ಬಿಟ್ಟು ಸೂರ್ಯಗೆ ರಂಗನಾಥ್ ಹೇಳ್ತಾನೆ, ನೀ ರವಿ ನೀನು ಒಳಗೆ ಬಾ, ಇವರು ಅಂಥದ್ದು ಸೂರ್ಯ ಮತ್ತು ಮೀನಾ ಅಲ್ಲೇ ನಿಲ್ರಮ್ಮ ಅಂತ ಹೇಳ್ತಾನೆ. ಅಪ್ಪ ಏನಪ್ಪ ನೀವು ಆ ವಿಡಿಯೋ ನೋಡಲಿಲ್ವಾ ನೀವು ಅಂತ ಹೇಳ್ಬಿಟ್ಟು ರವಿ ಜೋರು ಮಾಡ್ತಾನೆ. ಅಷ್ಟೊತ್ತಿಗೆ ನೋಡಿನೇ ವಿಡಿಯೋನ ಹೊರಗಿರೋಕೆ ಹೇಳಿರೋದು ಅಂತ ಶ್ರುತಿ ಹೇಳ್ತಾಳೆ. ಆಮೇಲೆ ಇಬ್ಬರು ಶ್ರುತಿ ರೋಹಿಣಿ ಶಾಂತಿ ಮೂವರು ಸೇರಿ ಆರತಿ ಮಾಡೋಣ ಅಂತೇಳಿ ಆರತಿ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ಆರತಿ ಮಾಡಿಬಿಟ್ಟು ಒಳಗೆ ಕರ್ಕೊತಾರೆ. ರೋಹಿಣಿನ ಆರತಿನ ಚೆಲ್ಲಕ್ಕೆ ಕಳಿಸ್ಬಿಟ್ಬಿಟ್ಟು ರಂಗನಾಥ್ ಸೂರ್ಯನ ಒಳಗೆ ಕರೆದ್ಬಿಟ್ಟು ಅವ್ನು ತಪ್ಕೊಂಡು ಸೂರ್ಯ ಬಾರಪ್ಪ ಅಂತ ಹೇಳಿ ತಪ್ಕೊತಾನೆ. ಖುಷಿಯಿಂದ ಅಳ್ತಾನೆ. ಅಂದರೆ ಖುಷಿ ಆಗುತ್ತೆ, ಅವ್ನ ಮಗ ತಪ್ಪು ಮಾಡಿಲ್ಲ ಅನ್ನೋದು, ನಾನು ಅವನ ಮನ ಪಟ್ಟನಿಲ್ಲ ಅಂತ ಹೇಳ್ಬಿಟ್ಟು ಅವನಿಗೆ ಬೇಜಾರಾಗುತ್ತೆ. ಅದಕ್ಕೋಸ್ಕರ ಅವ್ನು ಭಾರಿ ಕ್ಷಮಿಸ್ತೀಯನಪ್ಪ ನನ್ನ ಅಂತೇಳಿ ಕೇಳ್ತಾನೆ ರಂಗನಾಥ್ ಸೂರ್ಯನ. ಅದಕ್ಕೆ ಸೂರ್ಯ ಏನಪ್ಪ ನೀನು, ನಿಮ್ಮದೇನೂ ತಪ್ಪಿಲ್ಲ, ನೀನ್ಯಪ್ಪ ನೀನು ಅಂತ ಕೇಳ್ತಾನೆ. ಅದಕ್ಕೆ ಅವನೊಂದು ಮಂತ್ರ ಹೇಳಿಬಿಟ್ಟು ನಂದು ತಪ್ಪೈತಪ್ಪ, ವಯಸ್ಸಿಗೆ ಬಂದ ಮಗನ್ನ ಮಿತ್ರನಾಗೆ ನೋಡಿದೆ ನಾನು, ಅವನ ಹೆಂಡತಿ ಮುಂದೆನೇ ಅವನ್ನ ಹೊಡೆಯೋಕೆ ಕೈ ಎತ್ತಿಬಿಟ್ಟೆ, ಅದು ನಂದು ದೊಡ್ಡ ತಪ್ಪಲ್ಲೇನಪ್ಪ, ಎಷ್ಟೇ ಸತಿ ಹೇಳಿದ್ರು ನಾನು ತಪ್ಪು ಮಾಡಿಲ್ಲ ತಪ್ಪು ಮಾಡಿಲ್ಲ ಅಂತ ಹೇಳಿದ್ರು ಸಹಿತ ನಾನು ಮನಸ್ಸಿಗೆ ಹಾಕ್ಕೊಳ್ದೇನೆ ನಾನು ಕೈ ಮಾಡೋ ಪ್ರಯತ್ನ ಮಾಡಿಬಿಟ್ಟೆ ಅಂತ ಹೇಳ್ತಾನೆ.
ದಯವಿಟ್ಟು ನನ್ನ ಕ್ಷಮಿಸ್ಬಿಡು ಕಂದ ಅಂತ ಕೇಳ್ತಾನೆ. ಅದಕ್ಕೆ ಸೂರ್ಯ, ಅಯ್ಯೋ ಅಪ್ಪ, ನೀ ನನಗೆ ಬೈದಿದ್ದು ಹೊಡೆಯೋಕೆ ಬಂದಿದ್ದು ನನ್ನ ಮನಸ್ಸಲ್ಲಿ ಯಾವುದು ಬಂದಿಲ್ಲ, ಆದರೆ ನೀನು ನನ್ನ ಜೊತೆ ಮಾತಾಡಲ್ಲ ಅಂತ ನಿರ್ಧಾರ ಮಾಡಿಬಿಟ್ಟಲ್ಲಪ್ಪ, ಅದಕ್ಕೋಸ್ಕರ ನನಗೆ ಬೇಜಾರಾಯಿತು. ಆಣೆ ಮಾಡಿ ಹೇಳ್ತೀನಪ್ಪ, ನಿನ್ನ ನಗು ಮುಖ ನೋಡದೆ ಹೋದರೆ, ನಿನ್ನ ಜೊತೆ ಮಾತಾಡದೆ ಹೋದರೆ ಈ ಸೂರ್ಯನ ಬದುಕಲ್ಲಿ ಆ ಸೂರ್ಯ ಹುಟ್ಟಿದರೂ ಬರೀ ಕತ್ಲು ಮಾತ್ರ ಅಂತ ಹೇಳ್ತಾನೆ ಸೂರ್ಯ. ನೀನು ಬೇಕು, ನೀನು ಬೇಕು ಅಂತ ಹೇಳ್ತಾನೆ. ಅದಕ್ಕೆ ಸೂರ್ಯ ರಂಗನಾಥ್ ಬಂದು, ನೀನು ನನ್ನ ಹತ್ರ ಸುಳ್ಳು ಹೇಳ್ದಾನೆ ಅಲ್ಲ, ನೀನು ಅಷ್ಟೊಂದು ಕೇಳ್ಕೊಂಡ್ರೂ ಸಹಿತ ಈ ಪಾಪಿ ನಂಬಲೇ ಇಲ್ಲ ನಿಮ್ಮಪ್ಪ ಅಂತ ಹೇಳ್ತಾನೆ. ಅದಕ್ಕೆ ಸೂರ್ಯ ಬಂದು, ಆ ವಿಡಿಯೋನೇ ಕಾರಣ ಬಿಡಪ್ಪ, ನೀನು ಕಣ್ಣಿಗೆ ಏನು ಕಾಣುತ್ತೋ ಅದನ್ನು ನಂಬಿದೀಯ. ಅದಕ್ಕೆ ರಂಗನಾಥ್ ಪ್ರತ್ಯಕ್ಷವಾಗಿ ಕಂಡರೂ ಪರೋಕ್ಷವಾಗಿ ನೋಡಬೇಕು ಅನ್ನೋದನ್ನ ನೀನು ಪ್ರೂವ್ ಮಾಡಿಬಿಟ್ಟಪ್ಪ ಅಂತ ಹೇಳಿ ತಿಳಿಸ್ಬಿಟ್ಟಪ್ಪ ನನಗೆ ಅಂತ ಹೇಳ್ತಾನೆ. ಅದಕ್ಕೆ ಸರಿ ಬಿಡಪ್ಪ ಪರವಾಗಿಲ್ಲ ಅಂತ ಹೇಳ್ತಾಳೆ. ಇಲ್ಲಿ ಮೀನನ್ನು ಕರ್ಕೊಂಬಿಟ್ಟು ಈ ಕಡೆ ಬಂದುಬಿಟ್ಟು, ನಾನು ನನ್ನ ಜೀವನದಲ್ಲಿ ನಾನು ಒಳ್ಳೆ ನಿರ್ಧಾರ, ಅತ್ಯಂತ ಒಳ್ಳೆ ನಿರ್ಧಾರ ಅಂತಂದರೆ ಏನು ಗೊತ್ತೇನಮ್ಮ, ನಾನು ನಿನ್ನ ನನ್ನ ಮನೆ ಸೊಸೆಯಾಗಿ ಮಾಡಿಕೊಂಡಿದ್ದು ಅಂಥೇಳಿ ರಂಗನಾಥ್ ಹೇಳ್ತಾನೆ. ಒಡವೆ ಹೋದರೆ, ಹಣ ಹೋದರೆ ಮತ್ತೆ ಸಂಪಾದನೆ ಮಾಡ್ಬೋದು ಅಂತ ಗೊತ್ತಿತ್ತು, ಆದರೆ ಮರ್ಯಾದೆ ಹೋದರೆ ಮತ್ತೆ ವಾಪಸ್ ಬರುತ್ತೆ ಅನ್ನೋದು ಗೊತ್ತಿಲ್ಲ ನನಗೆ. ಅದನ್ನು ನೀನು ತಂದು ಕೊಟ್ಬಿಟ್ಟೆ. ನೀನು ಸೂರ್ಯನಿಗೆ ತಕ್ಕಾದ ಹೆಂಡತಿ ಅಷ್ಟೇ ಅಲ್ಲ, ಈ ರಂಗನಾಥನಿಗೆ ಅಮೋಘವಾದ ಸೊಸೆ ಅಂತ ಹೇಳಿ ಅವನು ಭಾಳ ಪ್ರೀತಿಯಿಂದ ಹೇಳ್ತಾನೆ. ನಿನ್ನಿಂದ ಈ ಮನೆ ಮರ್ಯಾದೆ ಉಳೀತಲ್ಲ ತಾಯಿ, ಅದಕ್ಕೆ ನಾನು ನಿನಗೆ ಕೈ ಮುಗಿತೀನಿ ಅಂತ ಕೈ ಮುಗಿತಾನೆ. ಅದಕ್ಕೆ ಮೀನಾ, ಮಾವ ಏನು ಮಾಡ್ತಾಯಿದ್ದೀರಾ ನೀವು, ನೀವು ಈ ಥರ ಮಾಡೋದ್ರಿಂದ ನಮಗೆ ಶ್ರೇಯಸ್ಸಲ್ಲ ಅಂತ ಎಲ್ಲ ಹೇಳ್ತಾಳೆ ಮೀನಾ. ಶಾಂತಿಗೆ ಮೀನಾ ಬಂದ್ಬಿಟ್ಟು, ಏನತ್ತೆ ಈಗ ಯಾರು ಹೇಳ್ತಾರೆ ನನ್ನ ಕುಡ್ಕೊಂಡು ಹೆಂಡ್ತಿ ಅಂತ ಯಾರು ಹೇಳ್ತಾರೆ ಕೇಳ್ತೀರಾ ಅಂತ. ಅದಕ್ಕೆ ಯಾಕತ್ತೆ ಏನತ್ತೆ ಏನೋ ಯೋಚನೆ ಮಾಡ್ತಾಯಿದ್ದೀರಾ, ಮಗನ ನೀವು ಬಿಟ್ಕೊಡ್ಬೋದು, ನನ್ನ ಗಂಡನ್ನ ನಾನು ಬಿಟ್ಕೊಡಲ್ಲ ಅಂತ ಎಲ್ಲ ಹೇಳ್ತಾಳೆ ಮೀನಾ. ರೋಹಿಣಿ ಹತ್ರ ಬಂದುಬಿಟ್ಟು, ಗಂಡನ್ನ ಸರಿಯಾಗಿ ನೋಡ್ಕೊಳಕ್ಕೆ ಬರಲ್ಲ ಅನ್ನೋ ಥರ ಮಾತಾಡಿದ್ರಿ, ಆ ಮಾತನ್ನು ಹೀಗೆ ಹೇಳಿ ನೋಡೋಣ, ಆ ಮಾತು ನಿಮಗೆ ಅನ್ವಯಿಸುತ್ತೆ ಅನಿಸುತ್ತೆ ಅಂತ ಅಂದು ರೋಹಿಣಿಗೆ ಹೇಳ್ತಾಳೆ. ಅದಕ್ಕೆ ಶಾಂತಿ ಬಂದ್ಬಿಟ್ಟು, ಏ ಏನೇ ಅಲ್ಲೇನೆ ನೀನು ಸೌಂಡ್ ಮಾಡ್ತಾ ಇರೋದು, ನೀನು ನಿನ್ನೆ ಕುಡ್ದೇ ಇರ್ಬೋದು ನಿನ್ನ ಗಂಡ, ಕುಡ್ದೇ ಇಲ್ಲ ಅಂತ ಹೇಳೋಕ್ಕಾಗಲ್ಲ ನೀನು, ಹಾಂ ಸುಮ್ಮನೆ ಇರು, ಅವನು ರೌಡಿನೇ ಕುಡ್ಕಾನೆ ಅಂತ ಹೇಳ್ಬಿಟ್ಟು ಶಾಂತಿಯವರಮ್ಮ ಹಂಗೆ ಅಂತಾಳೆ. ಅದಕ್ಕೆ ನೋಡ್ತಾನೇ ಇದ್ದೀನಿ, ಕುರುಕ್ಷೇತ್ರ ಗೆದ್ದು ಬಂದಿರೋ ಥರ ಅದನ್ನೇ ಜಂಬ ಪಡ್ತಾ ಇದೆಯಲ್ಲ ಅಂತ ಹೇಳ್ಬಿಟ್ಟು ಶಾಂತಿ ಎಲ್ಲರಿಗೂ ಹೇಳ್ತಾ, ಎಲ್ಲರೂ ಒಳಗೆ ನಡ್ರಿ, ಏನು ಬರೀ ಇದು ಮಾಡ್ತಾನೇ ಇರ್ತಾಳೆ, ಇಲ್ಲೇ ಹೇಳ್ತಾನೇ ಇರ್ತಾಳೆ ಅಂತ ಹೇಳ್ತಾಳೆ. ಅದಕ್ಕೆ ರಂಗನಾಥ್ ಅಸೂಯೆ ಕಣಮ್ಮ ಅವಳಿಗೆ. ಅದಕ್ಕೆ ಶ್ರುತಿ ಇದ್ದವಳೇನಂತಾಳೆ, ಏನು ಇಷ್ಟೊಂದು ಅವರು ಇದು ಗೆದ್ದು ಬಂದಿದ್ದಾರೆ, ಖುಷಿ ಪಡೆದ್ಬಿಟ್ಟು ಏನು ಅತ್ತೆ ಅಂತ ಹೇಳ್ತಾಳೆ. ಅದಕ್ಕೆ ರಂಗನಾಥ್ ಅಂತಾನೆ, ಅಸೂಯೆ ಕಣಮ್ಮ ಅವಳಿಗೆ, ರವಿ ಸೂರ್ಯನ ಮೇಲೆ ಅವಳಿಗೆ ಆ ಥರ ಅದೇ ರೋಹಿಣಿ ಮತ್ತು ಮನೋಜ್ ಮಾಡಿದ್ರೆ ಅವಳು ಬಿಟ್ಕೊಡ್ತಾ ಇದ್ಲ, ತಲೆ ಮೇಲೆ ಎತ್ಕೊಂಡು ಕೂರಿಸ್ಕೊತಾ ಇದ್ಲು ಅಂತ ಹೇಳ್ತಾರೆ. ಅದಕ್ಕೆ ರಂಗನಾಥ್ ಬಂದ್ಬಿಟ್ಟು ಸೂರ್ಯಂಗೆ ಮತ್ತು ಮೀನಂಗೆ ಬರ್ರಪ್ಪ ನೀವು ಪೊಲೀಸ್ ಸ್ಟೇಷನ್ಗೆ ಬಂದೀರ, ಹಾಗೆ ಇರಬಾರ್ದು, ತಲೆ ಮೇಲೆ ಸ್ನಾನ ಮಾಡ್ಕೊಂಬರ್ರಿ ಇಬ್ಬರು ಅಂತ ಹೇಳ್ತಾನೆ ರಂಗನಾಥ್. ಎಲ್ಲ ಒಳಗೆ ಹೋಗ್ತಾರೆ. ಆವಾಗ ಸೂರ್ಯ ಮತ್ತು ರೋಹಿಣಿ ನಿಂತಿರ್ತಾರೆ. ಅದಕ್ಕೆ ಹೋಗಕ್ಕೆ ಹೋಗ್ತಾಳೆ ರೋಹಿಣಿ. ಆವಾಗ ಸೂರ್ಯ ಚಿಟಿಕೆ ಹೊಡೆದು ನಿಲ್ಲಿಸ್ಬಿಟ್ಟು, ಒಂದು ವಾರ್ನಿಂಗ್ ಕೊಟ್ಬಿಟ್ರಲ್ಲ, ಇನ್ಮೇಲಿರೋದು ನಿಮಗೆ ಆಟ ಅಂತ ಹೇಳ್ಬಿಟ್ಟು ರೋಹಿಣಿಗೆ ಹೇಳ್ತಾನೆ. ಅದಕ್ಕೆ ಅವಳು ಶಾಕಾಗಿ ನಿಂತ್ಕೋತಾಳೆ. ರೋಹಿಣಿ ಹೇಳ್ತಾಳೆ, ಯಾವುದೇ ಆಟ ಆಗಲಿ ಅದಕ್ಕೆ ಹೆಡ್ಡು ಟೈಲು ಎರಡೂ ಇರುತ್ತೆ ಸೂರ್ಯ ಅವರೇ ಅಂತ ಹೇಳ್ಬಿಟ್ಟು ಪೌಡ್ರಮ್ಮ ಹೇಳ್ತಾಳೆ. ಅದಕ್ಕೆ ಸೂರ್ಯ ಇದ್ದವನು ನಾವು ಕಾಯಿನೇ ಬದಲಿಸ್ಬಿಡ್ತೀವಿ ಅದಕ್ಕೋಸ್ಕರ ಅಂತ ಹೇಳ್ತಾಳೆ. ಇನ್ಮೇಲೆ ನಾನು ಹಾಕೋ ಕಾಯಿನಲ್ಲಿ ಎಡ್ಜ್ ಮಾತ್ರ ಇರುತ್ತೆ, ಅದು ಎರಡೂ ಸೈಡು ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಇನ್ಮೇಲೆ ಈ ಸೂರ್ಯನ ತಡ್ಕೋ ನೀನು ಅಂತ ಹೇಳ್ತಾನೆ. ನಿನ್ನ background ಏನೋ ಇದೆ ಪೌಡ್ರು, ಅದು ನಿನ್ನ ಮಾವ ದಿನಕರ್ನ ಸೇರಿಸಿ ಏನು ಅಂತ ಕಂಡು ಹಿಡ್ದೇ ಹಿಡಿತೀನಿ. ನಿನ್ನ ಬಗ್ಗೆ ಒಂದೇ ಒಂದು ಸತ್ಯ ಗೊತ್ತಾಗಬೇಕು, ನಿನ್ನ ಬಂಡವಾಳನೆಲ್ಲ ಹೆಂಗೆ ಕಕ್ಕಿಸ್ತೀನಿ ನೋಡ್ತಾ ಇರು ಅಂತ ಹೇಳ್ಬಿಟ್ಟು ರೋಹಿಣಿಗೆ ಹೇಳ್ತಾನೆ. ನನ್ನ ಮಗಂದು ನಿಮ್ಮ ತಲೆ ಮುನ್ಸಿಪಾಲ್ಟಿ ತಲೆ ಥರ ಕೆಟ್ಟು ಕೆಟ್ಟು ಕೆರೆ ಹಿಡಿದು ಬಿಡಬೇಕು ಅಂತ ಹೇಳ್ಬಿಟ್ಟು ಹೇಳಿ ಸೂರ್ಯ ಹೊಟ್ಟೋಗ್ತಾನೆ. ಆಮೇಲೆ ಸೂರ್ಯ ಅಷ್ಟು ಹೇಳ್ಬಿಟ್ಟು ಒಳಗೆ ಬರ್ತಾನೆ. ಅಲ್ಲಿ ಮೀನಾ ನಿಂತಿರ್ತಾಳೆ. ಎಂತ ಮಾತಾಡ್ತಾ ಇರೋದು ಅಂತ ಹೇಳ್ಬಿಟ್ಟು ಅಂತ ಹೇಳ್ತಾಳೆ. ಅದಕ್ಕೆ ಸೂರ್ಯ ಬಂದ್ಬಿಟ್ಟು ಟವಲ್ ತೆಗಿತಾ ಇರೋದು ಅಂತ ಮೀನಾ ಹೇಳ್ತಾಳೆ. ಅದಕ್ಕೆ ಏನಾದ್ರು ತುಂಬ thanks ಹೇಳ್ಬೇಕು ನಿಮಗೆ ಅಂತ ಹೇಳ್ತಾಳೆ. ಅದಕ್ಕೆ ಎಕ್ಸ್ಟ್ರಾ thanks ರೀ, thanks ಅಂತ ಹೇಳಿ ಸೂರ್ಯ ಮೀನಂಗೆ ಹೇಳ್ತಾನೆ. ಅದು ಏನು ಹೇಳ್ರಿ, ಸರಿಯಾಗಿ ಹೇಳಬಾರ್ದ ಅಂತ ಹೇಳ್ಬಿಟ್ಟು ಬೈತಾಳೆ ಮೀನಾ. ಅದಕ್ಕೆ ಸೂರ್ಯ ಇವಾಗ ಕುಡ್ದಿಲ್ಲ ಅಷ್ಟೇ, ಮುಂದೆ ಕುಡಿಯೋದಿಲ್ಲ ಏನು ಗ್ಯಾರಂಟಿ ಅಂತ ಹೇಳ್ಬಿಟ್ಟು ಕೇಳಿದ್ರಲ್ಲ. ಅದಕ್ಕೆ ರಂಗನಾಥಪ್ಪನ ಮೇಲೋ ಬಿಳಿಗಿರಿ ರಂಗನಾಥನ ಮೇಲೋ ಆಣೆ ಗಿಣೆ ಮಾಡಿಸ್ತೀಯ ಅಂತ ಹೇಳ್ಬಿಟ್ಟು ಸಿಕ್ಕಾಪಟ್ಟೆ ಹೆದರ್ಬಿಟ್ಟಿದ್ದೆ, ಬಟ್ ಏನು ಹೇಳಿಲ್ವಲ್ಲ ಅದಕ್ಕೆ ಇದು ಆಯಿತು ಅಂತ ಹೇಳಿ ಹೇಳ್ತಾರೆ. ಅಲ್ಲಿ ಪೊಲೀಸ್ ಸ್ಟೇಷನ್ನಲ್ಲಿ ಕಾಗೆ ಸುಬ್ಬು ನೋಡೋಕ್ಕೆ ಮಂಜು ಒಳಗೆ ಬರ್ತಾನೆ. ಪೊಲೀಸ್ನವ್ರು ಕೇಳ್ಕೊಂಬಿಟ್ಟು ಅಲ್ಲಿ ಬಂದ್ಬಿಟ್ಟು ಒಳಗೆ ಬರ್ತಾನೆ. ಒಳಗೆ ಬಂದ್ಬಿಟ್ಟು ಏ ಸುಬ್ಬು ಅಂತ ಮಂಜು ಕೇಳ್ತಾನೆ. ಅದಕ್ಕೆ ನಿನಗೆ ಏನಿದೆಲ್ಲ ಅಂತ ಹೇಳ್ಬಿಟ್ಟು ಕೇಳ್ತಾನೆ. ಹೌದು, ನೀ ಏನು ಹೇಳ್ತೀನಿ ಅಂತ ಗೊತ್ತು ಅಂತೇಳಿ ಸುಬ್ಬು ಹೇಳ್ತಾನೆ. ಸುಬ್ಬು ಹೇಳ್ತಾನೆ. ಅದಕ್ಕೆ ನೀನು ಏನು ವಿಡಿಯೋ ಮಾಡಿದೆ ಅಂತ ಕೇಳೋಕ್ಕೆ ಅಂತ ಬಂದಿದೆ ಅಂತಾನೆ. ಅದಕ್ಕೆ ಹ್ಞೂ ನಾನೇ ಕಣೋ, ಅದೇ ಬರಲ್ಲೇ ನಾನೇ ಇದ್ದೆ, ಆದರೆ ವಿಡಿಯೋ ಮಾಡಬಾರ್ದಾಗಿತ್ತು, ನಿನಗೆ ತೋರ್ಸೋಣ ನಿನ್ನ ಕೈ ಮುರ್ದನ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡೋಣ ಅಂತ ಹೋದೆ. ಅದೇನು ಮಾಡೋದು, ಏನೇನೋ ಮಾಡಿಬಿಟ್ಟ, ಕ್ವಾಟ್ಲೆ ಏನೇನೋ ಮಾಡಿಬಿಟ್ಟ, ಈ ಥರ ಮಿಸ್ ಆಗಿದೆ ಅಂತ ಹೇಳ್ಬಿಟ್ಟು ಅವನಿಗೆ ಹೇಳ್ತಾನೆ.
ಅಕ್ಕ ಖುಷಿಯಾಗಿರ್ತಾರಲ್ಲ, ಅಕ್ಕ ಪ್ರೂವ್ ಮಾಡಿದ್ರಲ್ಲ, ಅದೇ ನನಗೆ ಖುಷಿ ಕಣೋ, ಅಕ್ಕನಿಗೋಸ್ಕರ ನಾನು ಈ ಥರ ಮಾಡಿದ್ದು, ನಿನಗೋಸ್ಕರ ನಿನ್ನ ಕೈ ಮುರ್ತಾನೆ ಅಂತ ಹೇಳ್ಬಿಟ್ಟು ಅಂತೇಳಿ ಕಾಗೆ ಸುಬ್ಬ ಕಾಗೆ ಹಾರಿಸ್ತಾನೆ ಅವನಿಗೆ ಮಂಜುಗೆ. ಅದಕ್ಕೆ ಸರಿ ಸುಬ್ಬು, ನೀನು ಏನು ಮಾಡಿದ್ರೆ ನನಗೆ ಒಳ್ಳೇದಕ್ಕೋಸ್ಕರ ನನಗೋಸ್ಕರ ಮಾಡಿದ್ಯಾ ಅಂತ ಗೊತ್ತು ಅಂತೇಳಿ ಮಂಜು ಹೇಳ್ತಾನೆ. ಈಗ ನಾನು ಬರೋವರೆಗೂ ನನ್ನ ಸ್ಥಾನ ನೀ ತುಂಬಬೇಕು, ಆಮೇಲೆ ನನ್ನ ಬೇಲಿಂದ ನೀನು ಕರ್ಸ್ಕೊಂಬರ್ತೀನಿ ಅಂತ ಹೇಳ್ಬಿಟ್ಟು ಮಂಜು ಹೇಳ್ತಾನೆ. ನೀ ಆ ಕೆಲಸ ಮಾಡ್ತೀಯ ಅಂತ ಗೊತ್ತು ಕಣೋ ಮಂಜು ಅಂತ ಹೇಳ್ಬಿಟ್ಟು ಹುಡುಗಿಗೆ ಹೇಳ್ತಾನೆ. ಮಂಜು ಹೇಳಿದ್ದೆ ಫೈನಲ್ಲು, ಅವ್ನು ಹೇಳ್ದಂಗೆ ಮಾಡಬೇಕು ಅಂತ ಹೇಳ್ಬಿಟ್ಟು ಕಾಗೆ ಸುಬ್ಬ ಹೇಳ್ಬಿಟ್ಟು ಕಳಿಸ್ತಾನೆ. ಅಲ್ಲಿಗೆ ಅಲ್ಲಿ ಮುಗೀತೆ ಅಲ್ಲಿ ಸೀನ್ ಅವ್ರದ್ದು. ನೆಕ್ಸ್ಟು ಮನೋಜ್ ಮತ್ತು ರೋಹಿಣಿ ಕಾರ್ ತೊಗೊಂಡು ಬರ್ತಾರೆ. ಅದಕ್ಕೆ ರೋಹಿಣಿ ಹೆಂಗೆ ಕಾರು ಹೆಂಗೆ ಓಡಿಸ್ತೀರ ಅಂತ ಹೇಳ್ತಾರೆ. ಒಂದು ಕಾರ ಒಂದು ಅಲ್ಲಿ ಆಟೋದವ್ರಿಗೆ ಮತ್ತು ಬೈಕವ್ರಿಗೆ ಗುದ್ದಿಯೋದು ಬಿಟ್ಬಿಟ್ಟು ಇನ್ನೆಲ್ಲ ಚೆನ್ನಾಗೇ ಓಡಿಸ್ತೀರ ಅಂತ ಹೇಳ್ತಾರೆ. ಓ ಹೆಂಗೆ ನಾವು ಚೆನ್ನಾಗಿ ಓಡಿಸ್ತೀಯ ಅಂತ ಹೇಳ್ಬಿಟ್ಟು ಹೇಳು ರೋಹಿಣಿ ಅಂತ ಹೇಳ್ತಾನೆ. ಹಾಂ ಸರಿ ಸರಿ ಬನ್ನಿ ಒಳಗೆ ಹೋಗೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾಳೆ. ಏ ಆ ಸೂರ್ಯ ಅವರು ಕಾರ್ ತೊಗೊಂಡಾಗ ಮಾಡಿದಾಗ ಎಷ್ಟು ಬಿಲ್ಡಪ್ ಕೊಟ್ಟಿದ್ದಾರೆ, ನಾವ್ಯಾಕೆ ಒಳಗೆ ಹೋಗೋದು, ಎಲ್ಲ ಅವ್ರನ್ನೇ ಇಲ್ಲಿ ಕರೆಸ್ತೀನಿ ಅಂತ ಹೇಳ್ಬಿಟ್ಟು ಮನೋಜ್ ಹೇಳ್ತಾನೆ. ಅದಕ್ಕೆ ರಂಗನಾಥಿಗೆ ಶಾಂತಿಗೆ ಫೋನ್ ಮಾಡ್ತಾನೆ. ಫೋನ್ ಮಾಡಿಬಿಟ್ಟು ಅದಕ್ಕೆ ರಂಗನಾಥ್ ಅಷ್ಟೊತ್ತಿಗೆ ಏನು ಯಾರ್ದೋ ಫೋನ್ ಬರ್ತೈತೆ ಶಾಂತಿ ಶಾಂತಿ ಅಂತ ಕೂಗ್ತಾನೆ ರಂಗನಾಥ್. ಯಾಕೆ ಹೇಳ್ರಿ ಅಂತ ಹೇಳ್ತಾಳೆ. ನಿನ್ನ ಫೋನ್ ಹುಡ್ಕೋತಾ ಇದ್ದೆ ನೋಡು ಅಂತಾಳೆ. ಅಷ್ಟೊತ್ತಿಗೆ ಫೋನ್ ಎತ್ತಾಳೆ. ಎತ್ತಿ ಅಪ್ಪ ಅಮ್ಮ ಎಲ್ಲರನ್ನೂ ಕರ್ಕೊಂಬಿಟ್ಟು ಆರತಿ ತೊಗೊಂಬಿಟ್ಟು ಹೊರಬ, ಮಿಸ್ ಮಾಡಿ ಸೂರ್ಯ ಮತ್ತು ನೀನನ್ನು ಮಾತ್ರ ಮಿಸ್ ಮಾಡಬೇಡ, ಶ್ರುತಿ ಮತ್ತು ರವಿ ಎಲ್ಲರನ್ನೂ ಕರ್ಕೊಂಡು ಹೊರಬ ಅಂತ ಹೇಳ್ತಾರೆ ಆರತಿ ತೊಗೊಂಡು. ಅದಕ್ಕೆ ಯಾಕೋ ಮನೋಜ ಅಂತ ಹೇಳ್ತಾಳೆ ಶಾಂತಿ. ಅದಕ್ಕೇ ಏನು ಹೇಳ್ತಾನೆ, ಆರತಿ ತೊಗೊಂಡು ಕಾರ್ ತೊಗೊಂಬಂದಿದ್ದೀವಮ್ಮ ತೊಗೊಂಬ ಅಂತ ಹೇಳ್ತಾರೆ. ಅದಕ್ಕೆ ಶಾಂತಿ ಬಂದುಬಿಟ್ಟು ರವಿಗೆ ಸೂರ್ಯ ಬಾರ ಇಲ್ಲಿ ಬಾರ ಇಲ್ಲಿ ಅಂತ ಹೇಳ್ಬಿಟ್ಟು ಕರೀತಾನೆ. ಅವರೆಲ್ಲ ಕರೆದ್ಬಿಟ್ಟು ಎಲ್ಲರೂ ಬಂದು ನಿಂತ್ಕೊತಾರೆ. ಏನಾಯ್ತಪ್ಪ ಏನು ಅಂತ ಹೇಳ್ತಾಳೆ. ಅದಕ್ಕೆ ಸೂರ್ಯ ಹಂಗೆ ಏನಾಯ್ತಪ್ಪ ಯಾಕಪ್ಪ ಅಂತ ಕೇಳ್ತಾರೆ. ಅದಕ್ಕೆ ನಿಮ್ಮಮ್ಮ ಶಾಂತಿ ಎಲ್ಲನೂ ಕರಿತಾಳೆ, ಶಾಂತಿನೇ ಕೇಳಬೇಕು ಇದನ್ನೆಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಸೂರ್ಯ ಎದ್ದನು ಈ 15 ಲಕ್ಷನೇ ಎತ್ಕೊಂಡ್ಬಿಟ್ನಂತ ಅಂತ ಹೇಳ್ತಾರೆ. ನನ್ನ ಮಗನ ಲೆವೆಲ್ ಏನು ಅಂತ ಈಗ ಗೊತ್ತಾಗುತ್ತೆ, ಬಾ ಮುಚ್ಕೊಂಡು ಹೊರಗೆ ಬಾ ಅಂತ ಹೇಳ್ಬಿಟ್ಟು ಅಂತಾಳೆ ಶಾಂತಿ. ಅದಕ್ಕೆ ಎಲ್ಲರನ್ನ ಕರ್ಕೊಂಡ್ಬಿಟ್ಟು ಆರತಿ ತೊಗೊಂಬಿಟ್ಟು ಹೊರಗೆ ಬರ್ತಾರೆ ಎಲ್ಲರೂ. ಎಲ್ಲ ಹೊರಗೆ ಬಂದುಬಿಟ್ಟು ಅಯ್ಯೋ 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 ಶಾಂತಿ, ಅಯ್ಯೋ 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 ಮನೋಜ ಎಂಥ ದೊಡ್ಡ ಕಾರ್ ತೊಗೊಂಡಿದ್ಯಾ ಅಂತ ಹೇಳ್ತಾಳೆ. ಅದಕ್ಕೆ ಸೂರ್ಯ ಎದ್ದನು, ಅಯ್ಯೋ ಅಪ್ಪ ಅಯ್ಯೋ ಮನೋಜ ನೀನು ಬೊಗಳೋರು ನೋಡಿ ಖುಷಿ ಪಡಬೇಕು ಕಣೋ, ಬೊಗಳೋರು ನೋಡಿಬಿಟ್ಟು ಬೇಜಾರು ಮಾಡ್ಕೋಬಾರ್ದು, ಕಾರ್ ಮಾತ್ರ ಅಯ್ಯಯ್ಯೋ ಮುದ್ದಾಗಿ ಎಳೆ ಮಗು ಥರ ಇದೆ ಅಂತ ಹೇಳ್ತಾಳೆ. ಅದಕ್ಕೆ ಸೂರ್ಯ ಎದ್ದೇಳು ಸಾಂಬ್ರಾಣಿ ಹಾಕ್ಬಿಡ್ತಾರೆ ನೋಡಿ ಇವಾಗ ಇನ್ನು ಶುರು ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾನೆ. ಅದಕ್ಕೆ ಮೀನಾ ರೀ ರೀ ಅಂತೇಳಿ ಸುಮ್ಮನೆ. ಅದಕ್ಕೆ ರಂಗನಾಥ್ ಎಷ್ಟಾಯಿತು ಕಾರು ಹೊಸದಾ ಅಂತ ಕೇಳ್ತಾನೆ ರಂಗನಾಥ್. ಆಗ ಯಾರೋ ಕಠಿಣ ಅಂತ ಹೇಳ್ತಾನೆ. ಅದಕ್ಕೆ ಎಲ್ಲೋ ಗುದ್ದಿಸ್ಕೊಂಬಂದಿದ್ಯಾ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಇಲ್ಲ ಸ್ಕ್ರ್ಯಾಚ್ ಆಗಿದೆ ಅಂತ ಹೇಳ್ಬಿಟ್ಟು. ಎಷ್ಟು ಕೊಟ್ಟು ಮನೋಜ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ. ಆಗ ಮನೋಜು ಅಪ್ಪ ನೀನು ಕಿಂಡಲ್ ಬಿಡಲು ಅಂತ ಹೇಳ್ಬಿಟ್ಟು ಮನೋಜು ಅಪ್ಪ 4 ಲಕ್ಷ ಕೊಟ್ಟೆ ಅಪ್ಪ ಅಂತ ಹೇಳ್ತಾನೆ.
ಅಯ್ಯಯ್ಯೋ ಮನೋಜ, ತಲೆ ಮೇಲೆ ಹಾಕ್ಕೊಂಬಿಟ್ಟಲ್ಲೋ ಕಳ್ಳಿ ಚಪ್ಪಲಿನ, 4 ಲಕ್ಷ ರೂಪಾಯ್ದು 2 ಲಕ್ಷ 4 ಲಕ್ಷ ಕೊಟ್ಟು ಬಂದ್ಯಲ್ಲೋ 2 ಲಕ್ಷ ರೂಪಾಯಿ ಕಾರ್ಗೆ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಅದಕ್ಕೆ ರೋಹಿಣಿ ರೋಹಿಣಿ ನೀನು ಏನು ಬೇಜಾರು ಮಾಡ್ಕೊಡಮ್ಮ, ಆ ರೋಹಿಣಿ, ಅವನು ಒಳೊಳಗೇನೆ ಅಳ್ತಾ ಇದ್ದಾನಮ್ಮ ಅಂತ ಹೇಳಿ ಶಾಂತಿ ಹೇಳ್ತಾಳೆ. ನೀವು ಬೇಜಾರು ಮಾಡ್ಕೋಬೇಡಮ್ಮ, ಅವನಿಗೆ ಒಳೊಳಗೆ ಇದಕ್ಕೂ ಅಂತ ಹೇಳ್ತಾನೆ. ಅದಕ್ಕೆ ರೋಹಿಣಿ ಮನೋಜ್ ಬಂದನು, ರಂಗನಾಥ್ ಯಾಕಪ್ಪ ಇಷ್ಟೊಂದು ರೇಟ್ ಬೇಕಿತ್ತ ನಿನಗೆ 4 ಲಕ್ಷ ರೂಪಾಯಿ ಕಾರು, ಬಿಸ್ನೆಸ್ ಮಾಡೋಕ್ಕೆ ನಿನಗೆ ಇಷ್ಟೊಂದು ಬೇಕಾಗಿತ್ತ ಅಂತ ಕೇಳ್ತಾನೆ. ಅದಕ್ಕೆ ಮನೋಜ್ <laughs> ಬಂದುಬಿಟ್ಟು ಅದಕ್ಕೆ ಬಿಸ್ನೆಸ್ ಮಾಡೋಕ್ಕೆ ಆಟೋದಲ್ಲಿ ಬೈಕಲ್ಲಿ ಹೋದರೆ ಚೆನ್ನಾಗಿರ್ತತೇನಪ್ಪ, ನೋಡಿದರೆ ಕಾರಲ್ಲಿ ಹೋದ್ರೇ ಅದಕ್ಕೆ ವ್ಯಾಲ್ಯೂ ಜಾಸ್ತಿ ಅಂತ ಹೇಳ್ತಾನೆ. ಅದಕ್ಕೆ ಏನು ಬಿಸ್ನೆಸ್ ಮಾಡ್ತೀಯಪ್ಪ ಅಂತ ಹೇಳ್ಬಿಟ್ಟು ರಂಗನಾಥ್ ಹೇಳ್ತಾನೆ. ಅದಕ್ಕೆ ಏನು ಬಿಸ್ನೆಸ್ ಮಾಡೋಕಂತ ನೀನು ಯೋಚನೆ ಮಾಡಬೇಕಪ್ಪ, ಫಸ್ಟ್ ಕಾರ್ ತೊಗೊಂಡಿದ್ದೀನಿ ಅಂತ ಹೇಳ್ತಾನೆ. ಎಲ್ಲರೂ ಒಂಥರ ಶಾಕಾಗಿ ನಿಂತ್ಕೊತಾರೆ. ಇವತ್ತಿಗೆ ಇಲ್ಲಿನ ಸಂಚಿಕೆ ಮುಗಿಯುತ್ತೆ. ನಿಮಗೆ ಇಷ್ಟ ಆದರೆ ಇದು ಆಸೆ ಸೀರಿಯಲ್ ನಾನು ಹೇಳ್ತಾ ಇರೋದು, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಏನೇ ಪ್ರಾಬ್ಲಮ್ಸ್ ಇದ್ದರೂ ನನಗೆ ಕಮೆಂಟ್ ಮಾಡಿ ತಿಳಿಸಿ. Thank you for watching.